ಸಾಮಾನ್ಯವಾಗಿ ತಾಯಿ ಮಗುವಿನ ಸಂಪರ್ಕ ಬಹಳ ಪ್ರಾಮುಖ್ಯವಾದ್ದು. ಒಬ್ಬ ತಾಯಿ ತನ್ನ ಮಗುವಿಗಾಗಿ ಎಲ್ಲವನ್ನೂ ತ್ಯಾಗ ಮಾಡ್ತಾಳೆ. ಹಾಗೆಯೇ ಮಗು ಕೂಡ ತಾಯಿನ ಬಹಳ ಹಚ್ಕೊಂಡಿರ್ತತೆ. ತಾಯಿನ ಬಿಟ್ಟು ಅದು ಇರೋದೇ ಇಲ್ಲ. ತಾಯಿ ಮೇಲೆ ಮಾತೃ ಪ್ರೇಮಕ್ಕೆ ಆಧಾರ ಏನು? ಸಾಮಾನ್ಯವಾಗಿ ನಮ್ಮ ವರ್ತನವಾದಿಗಳು ಹೇಳೋದೇನೆಂದರೆ, ಅವಳು ಮಗುಗೆ ಹಾಲು ಕುಡಿಸ್ತಾಳೆ, ಮಗುಗೆ ಹಸುವಾಗುತ್ತೆ, ಹಸಿವಾದಾಗ ಅವಳು ಹಾಲು ಕುಡಿಸ್ತಾಳೆ, ಹಾಲು ಕುಡಿಯೋದ್ರಿಂದ ಹೊಟ್ಟೆ ತುಂಬುತ್ತೆ, ಮಗುಗೆ ತೃಪ್ತಿಯಾಗುತ್ತೆ, ಆದ್ದರಿಂದ ಯಾವಾಗಲೂ ಅವಳ ಹತ್ರ ಸದಾ ಇರೋಕ್ಕೆ ಇಷ್ಟಪಡ್ತತೆ ಅನ್ನೋ ಒಂದು ಭಾವನೆ ಜಾಸ್ತಿ ಮಗುವಿನ ಆರೈಕೆಯಿಂದಾಗಿ ಅದು ಬೆಳೆದು ಬರ್ತತೆ ಅನ್ನೋ ಒಂದು ಅಭಿಪ್ರಾಯ ಎಲ್ಲರಲ್ಲಿತ್ತು. ಆದರೆ ಒಬ್ಬ ಮನೋವಿಜ್ಞಾನಿ ಹ್ಯಾರಿ ಹ್ಯಾರ್ಲೋ ಅಂತ ಕೆಲವು ಪ್ರಯೋಗಗಳ ಮೂಲಕ, ಮಂಗಗಳ ಮೇಲೆ ನಡೆಸಿದ ಪ್ರಯೋಗಗಳ ಮೂಲಕ ಒಂದು ಹೊಸ ಸಿದ್ಧಾಂತವನ್ನು ಪ್ರತಿಪಾದಿಸಿದ್ದಾನೆ. ಅದರ ಪ್ರಕಾರ ಮಗುವಿನ ಪ್ರೀತಿ ತಾಯಿ ಮೇಲೆ ಬೆಳೆಯೋದು ಅವಳು ಹಾಲು ಕೊಡೋದ್ರಿಂದಲ್ಲ, ಅವಳಿಂದ ಮಗುವಿಗುಂಟಾಗುವಂಥ ಸ್ಪರ್ಶ ಸೌಖ್ಯ, ಟ್ಯಾಕ್ಚುವಲ್ ಪ್ಲೆಷರ್ ಅಂತ. ಬಹಳ ಆಶ್ಚರ್ಯವಾಗುತ್ತೆ ಇದು. ಮಗುಗೆ ಹಾಲು ಕುಡಿಯೋದಕ್ಕಿಂತ ಅದು ಅನುಭವಿಸುವಂಥ ಸ್ಪರ್ಶ ಸೌಖ್ಯ, ಸ್ಪರ್ಶ ಸುಖ ಅಷ್ಟು ಮುಖ್ಯನಾ ಅನ್ನೋದನ್ನು ಇವನು ಪ್ರಯೋಗಗಳ ಮೂಲಕ ತೋರಿಸ್ತಾನೆ. ಒಂದು ಪ್ರಯೋಗದಲ್ಲಿ ಇವನೇನು ಮಾಡ್ತಾನೆ ಅಂದರೆ, ಒಂದು ಮಂಕಿಯ ಚಿತ್ರ, ತಾಯಿ ಚಿತ್ರ, ಅದು ಒಳ್ಳೆ ಸಾಫ್ಟ್ ವೂಲ್ನಿಂದ ಮಾಡಿರೋ ಚಿತ್ರ, ಚಿತ್ರ ಅಲ್ಲ ಅದು, ಅದೊಂದು ಡಾಲ್ ಇದ್ದಂಗೆ, ಅದು ಒಳ್ಳೆ ಉಲ್ಲನ್ ಗಿಲ್ಲನ್ನು ಹಾಕಿ ಸಾಫ್ಟ್, ನಾನು ಹೇಳಿದ್ರೆ ಸಾಫ್ಟ್ ಮದರ್, ಸಾಫ್ಟ್ ಮಂಕಿ ಅಂತ. ಇನ್ನೊಂದು ವೈರ್ ಮಂಕಿ, ಬರೀ ಸರಳುಗಳು, ಒರಟಾಗಿರೋ ಸರಳಿನಿಂದ ಮಾಡಿರೋ ಮಂಕಿಯ ಏನಂತ ಹೇಳಿ ಬೊಂಬೆ.
ಈ ಸಣ್ಣ ಮಗು ಮಂಕಿ ಹುಟ್ಟಿದಾಗ ಅದಕ್ಕೆ ಹಾಲು ಕುಡಿಯೋದಕ್ಕೆ ಏನು ಮಾಡ್ತಾನೆ ಅವನು? ಈ ಹಾರ್ಡ್ ಮದರ್ ಹತ್ರ, ಒರಟಾಗಿರೋ ಮದರ್ ಹತ್ರ ಹಾಲನ್ನ ಬಾಟ್ಲಿಕ್ಕಿರ್ತಾನೆ. ಇದು ಅಲ್ಲಿ ಹಾಲು ಕುಡಿತೈತೆ, ಹೊಟ್ಟೆ ತುಂಬ ಹಾಲು ಕುಡಿದ್ಬಿಟ್ಟು ಈ ಕಡೆ ಹಾರು ಬಂದು ಈ ಮದರ್ ಹತ್ರ ಕೂತಿರ್ತೈತೆ. ಅದು ಯಾವುದು? ಸಾಫ್ಟ್ ಮದರ್ ಹತ್ರ. ಯಾಕೆ ಅದಲ್ಲೇ ಕೂತಿರ್ಬೋದಾಗಿತ್ತಲ್ಲ? ಹಾಲು ಕೊಟ್ಟು ಮದರ್ ಹತ್ರನೇ ಕೂತಿರ್ಬೋದಾಗಿತ್ತು ಅದು. ಆಗ ಆಗಲ್ಲ, ಅಲ್ಲಿ ಹಾಲು ಕುಡೀತೈತೆ, ಅದ್ರ ಪಕ್ಕದಾಗೆ ಇನ್ನೊಂದು ಸಾಫ್ಟ್ ಮದರ್ ಐತಲ್ಲ, ಆ ಮದರ್ ಹತ್ರಕ್ಕೆ ಬಂದು ಇಲ್ಲೇ ರೆಸ್ಟ್ ಮಾಡುತ್ತೆ ಅದು. ಆದ್ದರಿಂದ ಮಗುವಿಗೆ ಬೇಕಾಗಿರೋದು ಆ ಒಂದು ತಬ್ಕೊಂಡು ಸ್ಪರ್ಶ ಸೌಖ್ಯ. ನಾನು ಎಷ್ಟೋ ಕಡೆ ನೋಡಿದ್ದೀನಿ, ನೀವು ನೋಡಿರ್ಬೋದು. ಒಬ್ಬ ತಾಯಿ ಮಗುವನ್ನು ಇಲ್ಲಿ ಇಟ್ಕೊಂಡಿರ್ತಾಳೆ ಅಂತ ಇಟ್ಕೊಳ್ರಿ. ಆಗ ನೀವು ಯಾರು ಹೋಗಿ ಆ ಮಗುವನ್ನು ಎಳೆದ್ರೆ ಅದು ಬರೋದಿಲ್ಲ, ಬಿಡ್ತೈತೆ ಅಲ್ಲಿಗೆ. ಹೌದಲ್ವಾ? ನೀವು ಗಮನಿಸಿ, ಅವರ ಅಮ್ಮನ ಹತ್ರ ಇರುವಾಗ ಅಲ್ಲಿ ಅವಳು ಅದು ಹಾಲಿನಿಂದಲ್ಲ, ಆ ಮಗುಗೆ ಆಗ್ತಾ ಇರೋ ಸ್ಪರ್ಶ ಸೌಖ್ಯ. ಹೌದು, ಆ ಮಗುವನ್ನು ಮುಟ್ತಾಳೆ, ಸವರ್ತಾಳೆ, ತಟ್ತಾಳೆ, ಸ್ನಾನ ಮಾಡಿಸುವಾಗ ಟಚ್ ಮಾಡ್ತಿರ್ತಾಳೆ. ಈ ಒಂದು ಸ್ಪರ್ಶ ಸುಖ ಆಯ್ತಲ್ಲ, ಇದು ತಾಯಿ ಮತ್ತು ಮಗುವಿನ ನಡುವೆ ಬೆಳೆಯುವ ಪ್ರೇಮದ ಮೂಲ ವಸ್ತು, ಮೂಲ ವಿಚಾರ, ಮೂಲ ವಿಷಯ ಅಂತ ಹ್ಯಾರ್ಲೋ ಎಕ್ಸ್ಪೆರಿಮೆಂಟು ಹೇಳುತ್ತೆ. ಇಷ್ಟೇ ಅಲ್ಲ, ಇನ್ನೂ ಹಲವಾರು ಎಕ್ಸ್ಪೆರಿಮೆಂಟ್ಸ್ ಮಾಡಿದ್ದಾನೆ ಅವನು. ಸಾಫ್ಟ್ ಮದರ್ ಹತ್ರ ಬೆಳೆಯೋ ಮಂಕಿ ಹೇಗಿರ್ತತೆ, ಹಾರ್ಡ್ ಮದುವೆ ಹತ್ರ ಬೆಳೆಯೋ ಹೇಗಿರ್ತತೆ ಅನ್ನೋದನ್ನು ಸ್ಟಡಿ ಮಾಡಿದ್ದಾನೆ. ಹಾರ್ಡ್ ಮದರ್ನ ಹತ್ರ ಬೆಳೆಯೋ ಮಂಕಿ ಮ್ಯಾಲೆಡ್ಜಸ್ಟೆಡ್, ಅದಕ್ಕೆ ಹೊಂದ್ಕೊಳ್ಳೋಕೆ ಬರೋದಿಲ್ಲ, ಗಲೀಜು ಮಾಡ್ಕೊತತೆ ಒಂಥರ, ಅದಕ್ಕೆ ಅದರ ಶುದ್ಧವಾಗಿ ಜೀವನ ಮಾಡೋಕ್ಕೆ ಬರೋದಿಲ್ಲ. ಅದೇ ಈ ಸಾಫ್ಟ್ ಮದರ್ನ ಹತ್ರ ಬೆಳೆದ ಮಂಕಿ ಎಲ್ಲ ದೃಷ್ಟಿಯಿಂದನೂ ಹೆಲ್ತಿ ಚೈಲ್ಡ್ ಬೆಳೀತೈತೆ ಅಂತ. ಅದು ಬಹಳ ಮುಖ್ಯವಾದ ಒಂದು ಎಕ್ಸ್ಪೆರಿಮೆಂಟ್ ಸೈಕಾಲಜಿನಲ್ಲಿ. ನೀವು ಓದಬೇಕು. ಅದನ್ನೇ ನಾನು ಹೇಳಿದ್ದೀನಲ್ಲ, ನಾನು ಒಂದು ಪುಸ್ತಕದಲ್ಲಿ ಪ್ರೀತಿಯ ಮೂಲ ಯಾವುದು ಅಂತ ಒಂದು ಆರ್ಟಿಕಲ್ ಬರೆದು ಇದನ್ನು ಡಿಸ್ಕ್ರೈಬ್ ಮಾಡಿದ್ದೀನಿ. ತಿಳಿದವರು ಅದನ್ನು ಓದ್ಬೋದು.